ಹೋಗಿ ಒಂದು ಆಲೂಗಡ್ಡೆ ಸಿಪ್ಪೆನ ತಕ್ಕೊಂಬಿಡೋಣ. ರಸ ನೀಟಾಗಿ ಸಿಗುತ್ತೆ, ಹಾಗಾಗಿ ಈ ಸಿಪ್ಪೆನೆಲ್ಲ ತೆಗೆದು ಈ ರೀತಿ ತುರ್ಕೊಂಬಿಡೋಣ. ಸಣ್ಣ ತುರಿಯಲ್ಲಿ ನಾವು ತುರ್ಕೊಳ್ಬೇಕು ಇದನ್ನು. ರಸ ಸಾಕು. ಇದಕ್ಕೆ ಒಂದು ಸ್ವಲ್ಪ ಕೂಡ ನೀರನ್ನು ಮಿಕ್ಸ್ ಮಾಡಬಾರ್ದು. ನೋಡಿ, ರಸ ತುಂಬ ಬಂದಿದೆ. ಇದಕ್ಕೆ ಈಗ ಈ ಒಂದು ಫಿಲ್ಟ್ರ್ ಮಾಡ್ಕೊಳ್ಳೋಣ. ರಸ ಸಿಕ್ಕಿದೆ. ಇವಾಗ ಇದನ್ನು ಬಿಸಾಕ್ಬಿಟ್ಟು ನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆ ರಸ ರೆಡಿ ಇದೆ. ಇವಾಗ ಇದಕ್ಕೆ ಅಲೋವೆರಾ ಜೆಲ್ಲನ್ನು ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಆಲೂಗಡ್ಡೆ ರಸದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನ್ಯಾಚುರಲ್ ಆಗಿ ನಾವು ರೆಮಿಡಿನ ತಯಾರು ಮಾಡ್ತಾ ಇರಬೇಕು. ನೋಡಿ, ಇವಾಗ ಐಸ್ ಮಾಡ್ಕೊಂಬಿಡೋಣ. ಇದನ್ನು ಒಂದು 3 ಅವರ್ ಬಿಟ್ಟರೆ ಇದು ನೀಟಾಗಿ ಐಸ್ ಆಗುತ್ತೆ. ಡೈಲಿ ಒಂದೊಂದು ನಾವು ಈ ಒಂದು ಐಸ್ ಪ್ಯಾಕ್ನ ನಾವು ಟ್ರೈ ಮಾಡ್ಬೋದು. ನೋಡಿ, ಇವಾಗ ಒಂದು 3 ಅವರ್ ಬಿಟ್ಟಿದ್ದೀನಿ. ಇವಾಗ ನೀಟಾಗಿ ಐಸ್ ಪ್ಯಾಕ್ ರೆಡಿಯಾಗಿದೆ. ಆಲೂಗಡ್ಡೆ ರಸದ ಐಸ್ ಪ್ಯಾಕ್ ಈ ಒಂದು ಬಂಗಿನ ಸಮಸ್ಯೆಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಇದನ್ನು ಡೈರೆಕ್ಟಾಗಿ ನಾವು ಹಚ್ಚಬಾರ್ದು. ಇದನ್ನು ಒಂದು ಕಾಟನ್ ಬಟ್ಟೆ.